ಅದು ಅದು ಆ ಮರಿ ಸಣ್ಣ ಮರಿ.
ಹೌದು
ಹಾಂ,
ಅವನು ಏನು ಹಂಡದು ಅವನು.
ಅಲ್ಲ ಸಣ್ಣ ಮರಿ ಸಣ್ಣ
ಹಾಂ
ಅದು ತಿನ್ನಾಕತ್ತಿಲ್ಲ ಬತ್ತ
ಕಂಡ ನೋಡಿದ
ಕಂಡೋಡ್ ಬರಿಕದಪ್ಪ.
ವರ್ಷ ವರ್ಷ.
ಅದು ಮರಿದು ಎಷ್ಟು ಚಂದ ಕೂತ ಒಂದು ಮರಿದು
ಮರಿದಲ್ಲ ಸೈಡ್ ಹೆಂಗೆ ಇಟ್ಕೊಂಡದ ನೋಡೋದು.
ಅದಾಗ
ಒಂದೇ.
ಇದನ್ನು
ಫುಲ್ ಸೇಫ್ಟಿ ಅಂದದು.
ಹಾ
ಇದನ್ನು ಮಕ್ಕಳಿಗೆ ಇಟ್ಕೊಂಡವ್ರು ಇದನ್ನು.
ಅಲ್ಲ ತಿನ್ ಇಟ್ಕೊಳ ಇಲ್ಲ ಮರಿ ಅಲ್ಲ,
ಬರೀ ಹಾಂ ಇದು
ಎಲ್ಲ ಕಿಲ್ಲಿ
ಬಿಸ್ಕಟ್ ತಿನ್ಕೊಂಡ್ಬಿಟ್ಟು ಕಸ್ಕೊ.
ಒಂದೇ ಬಿಸಿಗಿಟ್ಟ.
ಹಿಂದಿವು ಹಂಡ್ರೆಡ್ ಹ್ಞೂ ಹಂಡ್ರೆಡ್ ಮೈತಾವು ಮತ್ತೆ ಒಳ್ಳೆ ಒಳ್ಳೆ ತೆಗೆದು ಕೂತಾವ ಕುರಿ ನಂಗೆ.
ಹಾಂ ಒಮ್ಮೆ ಹೋಗಲ್ಲ ಹೊಟ್ಟೆಗದು. ಹಾಂ
ಅದು ಅಂತ ಹಾಂ ಕೊಡು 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 ಕೊಡು. ಅಯ್ಯಪ್ಪು. ಹಾಂ
ಹಾಂ
ಏನು ಮಾಡೋದು?
ಅಲ್ಲ ಅದು ನೋಡಿ ಮರಿ ಹೆಂಗೆ ಮಾಡತ್ತ ಈಗ.
ತೆಗಿ ತೆಗಿ.
ವಾ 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 ಇದು ಹಂಡದ ಹಂಡದ.
ಇದು ಹಂಡದ. ಹಾಂ ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ.
ಅಯ್ಯಯ್ಯೋ, ನಂಬರ್ ಒನ್ ಡೇಂಜರ್ ಅದು, ನಂಬರ್ ಒನ್ ಡೇಂಜರ್ ಅಂದೆ.
ಹಾಂ ಇದು ನೋಡು ಪಾಪ.
ಏ ಕೊಡೋದು ಬರೀ ಏನು ತಿನ್ನೋದು ಬೈಲಿ ಹೌದಾ?
ಅದು
ತಲೆ ತಿಳ್ಕೊತ ನೋಡೋದು.
ಆ ಕದೆ ಹೆಂಗೆ ಕೂತ್ ಸುಮ್ಗ ಕಾಲ್ ಮ್ಯಾಗ
ಇದು ಒಂದು ಕೆಂಪು ಮೂರು ಹೆಂಗೆ
ಇಲ್ಲ, ಕಸ್ಗಾಲಕ್ಕೆ ಬರ್ತದೆ ಬರೋದು.
ಹಂಡದ ಹಂಡ ದೊಡ್ಡದ ಬಜರಂಗಬಲಿ ಪೈಲ್ವಾನ.
ಬೆರಿಕೆ ಅದು.
ಕಸ್ಗಾಲಕ್ಕೆ ಬರ್ತಾವ. ಆಯ್ ಸಿರ್ಸಲ್ದಾಗ ಕಂಡಪಟ್ಟು ಹೊಡೆದು ಹೊಡೆದ.
ಪೈಲ್ವಾನ್ ಪೈಲ್ವಾನ್
ಕರಿ ಕರಿ
ಅವು ಪೂರ ತಿನ್ನಾಕತ್ತದ
ಹಾ,
ಇಲ್ಲಿ ನಮ್ಮ ಊರಾಗ ಬರ್ತಾವಲ್ಲ ಕರಿಕೋತಿ, ಅವು ಅವು ಅಂಜಿಸ್ತಾವ ಕರಿಕೋತಿ.
ತಗಡದ ಕ್ಯಾಚ್. ಏ ಇರಿ ಇರಿ, ಜಾಗ ಬಿಡ್ತದ.
ಇಲ್ಲಿ ಸಂದವ.
ಕಾಲಿ ಗಿಡದಾಗ ಕೋತಿ ಹಂಗೆ ಸಣ್ಣ ಕೂತ. ಏ ಬಿತ್ತು ಬಿತ್ತ
ಗಾವ್ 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 ಮರಿ ಮರಿ ಮರಿ.
ಬಂತ ಎರಡು. ಏ ಇವು ಕಚ್ಚಾಡ್ತಾವ ಎರಡು.
ಇಲ್ಲ ಇಲ್ಲ
ಆ ಆ ಸಾ ಇದು ಸಣ್ಣ ಮರಿ ಹಾಕು,
ಅಂತ.
ಹೆಂಗ್ ಬಡ್ಕೋತ ನೋಡು.
ಆ ಮರಿಗೆ ಹಾಕು, ಮರಿಗೆ ಹಾಕು.
ಹಾಂ
ಹ್ಞೂ ಬಿಡುತ್ತೆ ಒಟ್ಟು ಬಿಡಂಗಿಲ್ಲ ನೋಡಿದ್ರ.
ಚಕ್ಕಿ ಹೆಂಗ್ ಬಡ್ಕೋತ ನೋಡು.
ವಾ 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 ವಾ. ಹ್ಞೂ
ಸಿಟ್ಟಿಗೆ ಕೊಡಕತ್ತ.
ಶೆಟ್ಟಿಗೆ ಇರೋದಲ್ಲ
ಹಾಂ ಯಾರು ಹೊಡೆದಾರ ಈಗ?
ಹೊಡೆದಾರ. ಏ ಕೈ ಇದಾಗ್ಯದ. ಓಹೋ ಹೋ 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 ಮಂಡ ಕೈ ಯಾರು ಹೊಡೆದಾರ ಅದಕ್ಕೆ.
ಹ್ಞೂ ಮಂಡ ಕೈ ಮಂಡ.
ಗೊತ್ತ ಮಗನ್ ತಿಂತೀನಿ.
ಹಾಂ
ಇದು ನೋಡ ಆ ಮರಿ ಎಷ್ಟು ಸೈಜ್ ಹೊಂಟದ.
ಏ ಅದು ಇದ್ರಕ್ಕಿಂತ ಬಲ ಆದ್ರೆ ಅದು ಕೆಳಗ್ ಬಿಟ್ಟದು ಒಟ್ಟ ತೋಳಲ್ಲ ಅದು.
ಅಬೋ ಹಾಂ
ಹಾಂ
ಕೆಳಗ್ ಬಿಟ್ಟ ಒಟ್ಟ ತೋಳಲ್ಲ ಅದು.
ಮರಿ ಮರಿನೇ ಬಿಟ್ಟು ಬಿಡ್ತದ.
ಮರಿ ಬಿತ್ತ ತಗೋಣ.
ತೋಳಲ್ರಿ.
ಹ್ಮ್
ಇವು ನೋನ
ಹ್ಞೂ ಏನು ಡೇಂಜರು
ಭಾಳ ತಗೋಲ್ಲ.
ಇದು ಯಾಲಪ್ಪ ಬಾ.
ಬಂತ. ತಗೋ ತಗೋ ತಗೋ.
ಇಲ್ಲಿಂದ ಹಿಂಗ್ ಜಂಪ್ ಮಾಡಿ ತೋಳಲ್ಲ ಅದು.
Slow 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 slow. ಬೆರಿಕೆವಪ್ಪ.
ಇದು ಕೆಲಸ ಆಯ್ತಲ್ಲ, ನಂಗೆ ಗೊತ್ತಿಲ್ಲ.
ಹ್ಮ್
ತೋಳಲ್ಲ, ಕೆಳಗ್ ಬಿದ್ರೆ ಒಟ್ಟ ತೋಳಲ್ಲ ಅದು.
ಕೈ ಹೋಗ್ಯದ ಅದಕ್ಕೆ.
ಕೈ ಯಾರು ಹೊಡೆದಂಗೆ ಕಾಣ್ತಾರ.
ಕೆಳಗೇನೆ ಮುಂದ್ ಮಾಡ್ತಾನ ಮಗ.
ಎಲ್ಲ ಕೈ ಇದಾಗ್ಯದ ಅದಕ್ಕೆ.
ಕೈ ಇರೋದು.
ಎಲ್ಲಾದ್ರೆ ಅದನ್ನ.
ಅಲ್ಲಿ ಏನ್ ಮಾಡೋದು?
ಹ್ಞೂ ಹೆಣ್ಣು ಭಾಳ.
ಏನ್ ಮಾಡ ಸುಮ್ಮನೆ ಹೆಂಗ್ ಮಕ್ಕಳು ಕುಡಿಕ ಹೆಂಗ್ ಕೂಡ ಬರ್ತೀನಿ ಬರ್ತೀನಿ. ಇಲ್ಲೇ ಅಂದ್ರೆ ಇಲ್ಲೇ ಏಯ್ ಇಲ್ಲೇ ಬರ್ತಾ
ಹಂಗೆ ತೋರ್ಸೋರು ಏನಂತದ?
ಕಾಲಿ ಕೊಡಂಬ.
ಹ್ಞೂ
ಇಲ್ಲೇ ಅಂದ್ರೆ ಬರ್ತಾ
ಅಲ್ಲೇ ಬಾಲಿ ಸಣ್ಣ.
ಏನಾಗಲ್ಲ.
ಇಲ್ಲಿ ಯಾವ ಮರಿಗಳು ಸಣ್ಣ
ಎರಡಾವ ಇಲ್ಲಿ ಹತ್ತು ನೋಡೋದು. ಹ್ಞೂ ತಗೋ ತಗೋ ತಗೋ. ಹ್ಞೂ ಹೋಗಿ ರೈಟ್ ಬಿಡಿ ಜಾಗ. ಕದು ಕಿದು ನೋಡು, ಹಾಕಿದ್ದು ಮಂಗೆ ಹೆಂಗೆ ಜಿಗಾಡ್ದು ಗಿಡದಾಗ
ಹಾ
ಕಾಣದೆ.
ಗಿಡದಾಗ ಜಿಗಾಡ
ಬಾ ಮೂವತ್ತು ಒಳಗೆ ಸ್ವಲ್ಪ
ಸಣ್ಣ ಮೂವತ್ತಿರೋದು. ಹ್ಞೂ ತಗೋ ಹೋಗಿ ತೊಗೊಂಡೋಗಿ ರೈಟ್.
ಹ್ಞೂ ಹೋಗಲ್ಲ.
ಹೋಲ ಫುಲ್ ಕಾಯಂ ಫಿಕ್ಸ್ ಆಗ್ಬಿಟ್ಟದ ಅದು.
ಹ್ಞೂ ಹ್ಞೂ ಇಲ್ಲೇ ಆರಾಮ್ ಕೂತಿತ್ತು, ಟೆನ್ಷನ್ ಇಲ್ಲ.
ಅಲ್ಲ ಒಟ್ಟೆ ಆ ಕಡೆ ಹೋಗೋಬೇಡ.
ಆರಾಮ್ ಕೂತಿತ್ತನ್ ರಜೆ ಅದು.
ಅದು ಹಾಂ ತಿನ್ನು, ಆರಾಮ್ ತಿನ್ನು.
ಕಿಸೆದ ನೋಡ್ತೇನ ಕಪಾರ ನೋಡಿ, ಕಪಾರ ಸ್ವಯಂ
ಅವ ತಿನ್ನೋ ನೋಡ್ರಿ ಸ್ವಲ್ಪ ಅಂಜಿಕೆ, ಅದು ಸ್ವಲ್ಪ ಅಂಜಿಕೆ ಅದ ನೋಡ. ಕುಂತ ಆಟ ಎದ್ರಿ ಅಂದ್ರೆ ಸ್ವಲ್ಪ ಆರಾಮ. ಹಾಂ ಸ್ವಲ್ಪ ಅಂಜಿಕೆ.
ಈಗ ನೀ ಬಿಡು ನೀರ್ಗ
ನೀರು ಒಲೆ ಹಾಕಿ, ನೀರು ಹಾಕರಾಗ ನೀರು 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 ಹಾಕರಾಗ.
ಅಲ್ಲೇ ಮತ್ತಪ್ಪ ಬೋಡಿಗಾರ
ಐಸ್ ಕ್ರೀಮ್ ತಿಂತಂದ್ರೆ ಐಸ್ ಕ್ರೀಮ ಏನು ಮಾಡತ್ ನೋಡೋದು?
ಎಂತದಣ್ಣ?
ತಗೋ ತಗೋ ಐಸ್ ಕ್ರೀಮ ರೈಟ್.
ಯಾವ ಓ ಯಾವ ಸೇದ ಬಿಡು ಫೋನ್ ಏನು ಅವನ.
ವಾವ್ ಚೆಕ್ ಇವು ನಾವು ನೋಡ ಚೆಕ್ ಮಾಡಿ ತಿಂತದ ಇದು ನೋಡು, ವಿಚಾರ ಮಾಡು.
ಹತ್ತಿತ್ತು.
ಹಾ
ಹಾಂ ಹಸಿ ಮಗಡಿ ಅದು.
ನೀರ್ ನೀರು
ಏ ಐಸ್ ಕ್ರೀಮ್ ಬಿಡಿ ತಿಂತ ಅದು ತಗೋತದು.
ಏಯ್
ಇವ್ ನಾವು ಏನು ಡೇಂಜರ್ ಅವು ಅಲ್ಲ ಸಾಕೈತಿ ಕಿದು ನೋಡಂತೆ ವಾಸ್.
ಅದು ಸಾಕೈತೆ ಅದಕ್ಕೆ. ಯಾವ್ದು ಹಸಿರು ಮಗಡಿ ಇರ್ತಾವ ಸಿಗ್ತಾವ.
ಹಾ ಅದು ಐಸ್ ಕ್ರೀಮ್ ಬಿಟ್ಟು ಹೋಯ್ತಿ ತೊಗೊಂಡ್ ತಿನ್ನತ್ತಲ್ಲ.
ನಾ ಕೈಲಿ ತೆಗಿತ ಹೊಲಸು ಹಂಗೆ ಬಾಯಾಗ ತೆಗೆದು ಉಗುಳ್ತಾನ ಹೊಲಸು.
ನಡಕ್ ಬಿಡಮ್ಮ
ಹಾ ಮ್ಯಾಗಿಂದಲ್ಲ ನಾವು ರೋಡ್ ತಿನ್ಬಿಡ್ತೀವಿ, ಇದ್ದಿದ್ದು ಬಿಟ್ಟು ಪೂರ ತಿಂತೀವಿ.
ಬಾ
ಹಾ ನೋಡಪ್ಪ ಎಷ್ಟು ಶೇಸ್ಟ್ ಹೇಳೋಣ ಹೆಂಗ ಹಾಕಿ ನೀರು ಹಾಕಾರ
ಬಾ
ಹದಿನೈದು ಯಾರೋ ಹಾಕಿಬಿಟ್ರೆ ಹೆಂಗತ್ತ
ಕುಡಿ ನೀ ಕುಡಿ.
ಹಾಕಿ ನೀರು ಹಾಕ್ಬೇಕು ಕುಡಿತದ ಬರಂಗಿಲ್ಲ ನೀರಿಗೆ.
ಎಲ್ಲ ಕಂದ ನಾಲ್ಕು ಐದು ಯಾರೋ ಹಾಕಿ ಬಿಟ್ಟು ಬಿಡೋರು.
ಅದು ಇದ್ದಿತ್ತು
ಎಲ್ಲದು ಹಾಂ ಹಂಗೆ ಹಾಕು, ಹಂಗೆ ಬರ್ತದ.
ನಡಿ.
ಅವು ಐಸ್ ಕ್ರೀಮ್ ಹೊಂಡೈತೆ, ಅದಕ್ಕೆ ಅದಕ್ಕೆ ನೀರಿಗೆ.
ಇನ್ನೊಂದು ಇಲ್ಲಿ
ಎಲ್ಲದು
ಬಾ
ಇಲ್ಲ
ಏ ಸಾಕೈತದು.
ಅಲ್ಲೇ ನೋಟ
ಇಲ್ಲೇ ಬಿಡ.
ಅದು ಐಸ್ ಕ್ರೀಮ್ ತಿನ್ನಕತ್ತ, ಅದು ಬಿಸಿ ಸಾಕೈತೆ ಅದಕ್ಕೆ.
ಬಾ.
ಇನ್ ಹಾಂ ಕದ ಸಣ್ಣ ಸಣ್ಣ ಪಾರ್ದು ತೊಗೊಂಡು ಹ್ಞೂ ಬಾ ಬಾ ಇಲ್ಲಿ ಬಾ ಇಲ್ಲಿ ಬಾ.
ಅದಕ್ಕೆ ಅದಕ್ಕೆ ಬರ್ತದ ಕಾಲ.
ವಾವ್ ನೀರು ತಗೋ, ನೀರು ಕುಡಿ, ನೀರು ಒಲೆ ನೀರು ಒಲೆ ನೀರು ಒಲೆ.
ನೀರು ನೀರು ತಗೋ, ನೀರು ತಗೋ.
ಆ ತೋಳಂಗೆ ಹೊಡ್ಕೋದು ಆರಾಮ ಮುಗ್ದು ಬಿಡ್ತದ ಅದಲ್ಲಿ
ಅದು ಎಲ್ಲಿ ತಕ್ಕ
ಕಲ್ಲು ಕಲ್ಲು ಹೊಂಟವ ಕಲ್ಲು ಹೊಂಟವ.
ಆರಾಮ ಸಾಕ್ರಂಗ ಹೌದು ಮರ್ತೈತಲ್ಲ
ಅದಲ್ಲ ನಿನಗೆ ಅದು ಮರಿತಾಯಿ. ಇಲ್ಲಿ ಬಂದದ ಯಾಕೆ ಇಲ್ಲಿ ಬಂದದ?
ಮರಿತಾಯಿ ಕಾ ಒಳಗೆ ಹೋಗ್ಯದ ಕಿಲಿಲೆ ಬಾಜು ಕಾಣ್ತನು.
ಬಾ.
ಬೈ ಬಾ ಕಿಲಿ ಕಿಲಿ ಹೊಂಟದ.
ಕಿರಿಕಿಲ್ಲ.
ಹ್ಮ್ ಬಾ ಬಾ.
ಬೈ ಬಾ ಬರ್ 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 ಹೋಯ್ತು.
ಹೂ ಕಡಿತಾವಲ್ಲ ಅದಕ್ಕೆ ಕಾಣ್ತದ. ಹಿಂಗ ಹಿಂದ್ ಬರ್ದಾಗ ಹಿಂದ್ ಬರ್ತದ.
ಹಾಂ ಅಂಜಿಕೆಗೆ ಅಂಜಿಕೆಗೆ ಹಾಂ ಬರೋದು ಕುಂತ ಹೋಗಿ ನೀರ ಕೊಡಮ್ಮ. ಮುಂದೆ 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 ಇಡು.
ಹ್ಮ್ ಹ್ಮ್
ತೊಂಬೆ ಅದು ತುಂಬೆ ಕಡೆ ಹೋಯ್ತದ. ಅಲ್ಲಿ ಅಲ್ಲೇ ಕೊಡು, ಅಲ್ಲೇ ಕೊಡು, ಅದಕ್ಕೆ ಕೊಡು, ಅದು ಕೊಡೈತು.
ಹೋಯ್ತದ ಹೋಯ್ತದನ್ನ
ಅದ್ರ ಜಾಗ ಬಿಡ್ತಾ ಎಲ್ಲ ಹೊಡೆ ತುಂಬಿಡು.
ಇದು ಮಾಡ್ದಾಗ ಹೊಟ್ಟೆ ತುಂಬಿದ ಉಸುಕ.
ಹಾಂ
ಕ್ಯಾಚ್. ಏ ಎರಡು ಕೆಳಗೆ ಬಿದ್ದು, ಎರಡು ಕೆಳಗೆ ಬಿದ್ದು ಕದ ಕದ ಬಂತು. ಇದೋರ ಯಪ್ಪೋ ಯಪ್ಪ ಬೇಡ ಸುದ್ದಿ.
ಹ್ಞೂ ಲಾಸ್ಟ್ ಅದ ಅದು.
ಕಡ್ದಿ ನೀನು ನಾವು ಗಜ್ಜೆ ಕೊಡ್ತೀನಿ ಕಡ್ದಂದ್ರೆ ಸುಮ್ ತಿನ್ನು ಹೋಗು. ಹ್ಞೂ ಸುಮ್ಮ ತಿಂದು ರೈಟ್ ಹೋಗ್ಬೇಕಪ್ಪ. ಹ್ಞೂ ತಗೋ ತಿನ್ನು.
ಅದು
ನೀ ನೀರು ಕುಡಿಯ ನೀರ ಮೈಲಿ. ಏ ನೀವು ನೀರು ಕುಡಿ ಬರ್ಲೇ.
ಬಾ.
ಬಾ ಮೋಟು ಬಾ ಇಲ್ಲಿ.
ತಾರ ನೀರು ತಾಕೊಡಿ.
ಹಾಂ.
ಹಾಂ, ಕುಡಿ ಚಂದಾಗಿ. ಆರಾಮ್ ಬಿಸ್ಕಿಟ್ ತಿಂದು ಮ್ಯಾ ನೀರು ಕುಡ್ದು ಹ್ಞೂ ದಷ್ಟು ಪುಟ್ಟ ಹೋಗಪ್ಪ ಅವಾಗ ಅವಾಗ ನೀ.
ಸಾಕಾಯ್ತಾ?
ಸಾಕ ನೋಡಿ, ಎಡ್ಚ ಕೊಡತ್ತದ.
ಹ್ಞೂ ನೀರು
ಹಾಂ, ಇರ್ತಾಗ ಬಿಸ್ಕಿಟ್ ತಿನ್ನ ನೀವು ಬೇಕಂದ್ರೆ ಹಾಕಮ ಹಾಕಿನ ಸರ್.
ಹಳ್ಳಿ ಹೆಂಗೆ ಕೊಡ್ತಾವ ನೋಡಿ ಹೋಗಿ.
ಅದು ಬಿಟ್ರೆ ಬಾಟ್ಲಿನ ತೊಗೋತದ. ಸಾಕು, ರೈಟ್, ಚಲೋ ಹೋಗಿ. ಇದು ಐಸ್ ಕ್ರೀಮ್ ತೊಗೊಂಬತ್ ಹೋಗ.
ಹೌದು, ಎಲ್ಲಿ ಈಗ?
ಕೆಳ ಕೆಳಗೆ ಇನ್ನೇ ಹೋಗಟ್ಟಿತ್ತು ದೊಡ್ಡದು.
ಹೌದಾ?
ಹ್ಞೂ, ಅದು ಕೊಟ್ಟಿದ್ದೀವಿ ತಿನ್ನಲಿಲ್ಲ, ಅದು ಆತು ತಿನ್ನಾಕತ್ತ ಹೋಗಿ. ಅಂಗಡಿ ಅಯ್ಯಪ್ಪೋ, ಐಸ್ ಕ್ರೀಮ್ ತಿನ್ನಾಕತ್ತ ಹೋಗ.
ಕಾಳು ಗಿಚ್ಚಿ ಕಡ್ತೈತಿ.
ಯಾವ ಬರ್ತಾಗ
ಹೆಂಗೆ ಹೆಣ್ಮಕ್ಳು ಹೋದ್ರು.
ತಿನ್ ತಿನ್ ಹೋಲಿ. ಹಾಂ, ತಿನ್ನು ಸ್ವಾಹ. ವಾವ್,
ಇದ್ದ ನೋಡೋದನು.
ಎಲ್ಲ ಮಿಕ್ಸ್ ಮಾಡೋದು ಅದು ಒಟ್ಟು ತಿಂತೀನಿ ಗಂಟ್ಲಾಗ ಕೂತದ.
ಒಟ್ಟು ತುಂಬ್ಯಾವಲ್ಲ.
ಅದೇ ಅದೇ ಅದೇ. ಏ ನೆಕಾಕತ್ತ ಐಸ್ ಕ್ರೀಮ್ ಅದ.
ಬರ್ ಬರ್
ನೆಕ್ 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 ಟೇಸ್ಟ್ ನೋಡೋದು. ಕಿದು ನೋಡಿ ನಾವು ಹಣಮೆ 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 ಇಟ್ಟು ಹಂಡದು ಒಟ್ಟು ಇದ್ದೈತೆ ಅಂದ್ರೆ ನೋಡು ಬಿಸ್ಕೆಟ್.
ಇದು ಗಬ್ಬೂರಿ ಅದು. ಹ್ಮ್ ಅದ ಹೊಸದಿಂದ.
ಹಾಂ, ಅವಕ್ಕೆ ಹಾಕಿದ್ದು ಒಟ್ಟು ಆಲ್ಮೋಸ್ಟ್ ಅಲ್ಲಿ ಇತ್ತಂದದ. ಹಾಂ, ರೈಟ್, ಈ ಕಡೆ ಬರ್ಬೇಡ, ಹೋಗ್ಬಿಡ ಸೋಮ ಅಂತ. ರೈಟ್ ನಿಂದ್ರ ಬೇಡ, ರೈಟ್ ಮುಗೀತು ಹೋಗಿನ. ಹೆಂಗೆ ತಿಂದು ನೀರು ಕುಡ್ದು ಗಪ್ ಚುಪ್.
ಯಾವ ಅದು ಅದು
ಏ ಅಲ್ಲಿ ನಿಂಗೆ ಮಾಡ್ತದ.
ಹ್ಞೂ, ನಾವು ಏನು ಡೇಂಜರ್ ಅದು ಹೋಗಿ ಹೊಡಿಯೋದು ತಿನ್ಕೊಂಡು ಹಾಕಿ ನೀರೇ ಬಿಡೋದು ಸೋಲಿ ಹಾಕ್ಬಿಡು, ಕುಡ್ಬಿಡ್ತದೆ ಮುತ್ತಾಕ ಬೇಡ ಸಾಕಾಟ ಹಾಗೆ ಮುಂದಿಡು ಮುಂದಿಡು ಒಂದು ಸ್ವಲ್ಪ ಮುಂದೆ.
ಒಳಗೆ ಇಟ್ಟಾರ, ಬಿಸ್ಕೆಟ್ ಇಟ್ಟಿರೋದು ಒಳಗ.
ಕುಡಿ, ನೀರು ಕುಡಿ.
ಹಾಂ, ಬಾ ಬಾ ಇಲ್ಲಿ ತಗೋ, ನೀರು ತಗೋಲೆ. ಹ್ಞೂ, ತಗೋ. ಹಗರ ಹಗರ ಹಗರ.
ನೀರು.
ಹಾಂ, ಬಿಡು.
ಹಾ, ಒಂದಾಯ್ತು ಇದಕ್ಕೆ.
ಹ್ಞೂ, ಆರಾಮ್ ಆರಾಮ್ ಕುಡ್ದು ಬಿಡು ನೀವು ದಾಸ.
ನಿನಗೇನು ಯಾವ ಎಡ ಹೊಡೆದು ಹೊಟ್ಟೆ ಅಂತ ದಿಕ್ಸ್.
ಹ್ಞೂ, ಆರಾಮ್ ಕುಡ್ದು ರೈಟ್ ಹೇಳ್ಬಿಡಿ ಸಹಿ ಅಂತ. ಬೇಡ ಏನ್ ಜಾಗ.
ಹೌದಣ, ಅಲ್ಲ ಅಂಜಿಕಿಲ್ಲ ತಗೊಂಡ.
ಏ ಅಂಜಿಕೆ ಹೇಗೆ ಅಜ್ಜಿಗೆ ಟಣ್ ಅಂತ ಹೋರ್ ಗಾಡಿ. ಆಯ್ತು.